ಸರ್.
ಯಾಕಂದ್ರೆ
ಎಲ್ಲರೂ ಒಂದೊಂದು ಬಣ
ಒಂದ್ ಎಲ್ಲ
ಅಥಣಿ ಶಾಸಕರು ಇಲ್ಲ,
ಆಗಿಬಿಟ್ಟಿದಾವ.
ಬಣ್ಣ ಎಲ್ಲಾರ್ದು ಎಲ್ಲ ಎರಡೇ ಬಣ ಅದಾವ, ಎರಡೇ ಬಣ
ಬಂದಾಗ ನೀವು ಅಷ್ಟೇ ಬರ್ತೀರಿ ಇಲ್ಲಿ.
ಮೂರು
ಅದಾವ ನಮ್ದು, ಎರಡೇ
ಎಡಬಲ ಒಂದು ಎರಡು ಎರಡು ಬಲ ಅದಾವ.
ಲೆಫ್ಟ್ ರೈಟ್ ಎಲ್ಲ ಕಡೆ, ಎಲ್ಲ ತಾಲೂಕಿನಾಗ ಲೆಫ್ಟ್ ರೈಟ್ ಅದಾವ. ಇಲ್ಲೂ ಐತಿ ಅಲ್ಲಿ ಐತಿ.
ಸರ್ ಸರ್ ಮೊನ್ನೆ
ಸಮನ್ವಯ ಕೊರತೆ ಏನಿಲ್ಲ, ಏನ್ ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ ರೀ, ಇಲ್ಲೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇರಲ್ಲ ಸರ್.
ಅದು ನಿಮಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ನಿಮ್ಮ ಮತ್ತೇನು ಹೇಳೋದು ನಿಮಗೇನು ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೇನ್ ಮಾಡೋರ?
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಈಗ ಸರ್.
ಜನರ ಪ್ರಶ್ನೆ ಆಗಿದೆ ಸರ್. ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು?
ಜನರ ಗೊತ್ತೈತಿ, ಅಂದ್ರೆ ಜನರು ಕರೆಕ್ಟ್ ಇದಾರ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ. ಜನರ ಕೆಲಸ ಏನು ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಈ ಜನರ ಕೆಲಸ ಮಾಡ್ತೀವಿ, ಅವ್ರು ಯಾವ ಗುಂಪ ಈ ಗುಂಪು ಇಲ್ಲ. ಯಾರು ಯಾರು ಬಿ ಜೆ ಪಿ ಬಂದ್ರು ಮಾಡ್ತೀವಿ, ಜೆ ಡಿ ಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ.
ಅದಕ್ಕೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅಂತ ಕಳವಳಿ.
ಇಲ್ಲ, ಹಂಗೆ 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 ಹಂಗೇನಾಗಲ್ಲ ಅದು, ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತ್ರಲ್ಲ, ನಾಲ್ಕು ವರ್ಷ ಒಂದಿದೆ, ಒಂದು ಐದು ವರ್ಷ ಇದೆ.
ಸ್ಥಳೀಯ ಸ್ಥಳೀಯ ಚುನಾವಣೆಗಳು ಇದಾವೆ.
ಸ್ಥಳೀಯ ಚುನಾವಣೆ.
ಅವಾಗಿನ ಯಾರು ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಏರುಪೇರಾಗಿತ್ತು ಸರ್ ಅದು.
ಅದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲಾರು ಕೂಡಿ ಮಾಡ್ಯಾರಲ್ಲ. ಮತ್ತೆ ಹಿಂದೆ ವಿರೋಧ ಮಾಡಿದಾರ, ಈಗಿನವ್ರ ಎಲ್ಲ ಕೂಡಿ ಮಾಡಿದ್ರು, ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ ಕೂಡಿ ಮಾಡೈತಿ.
ಸಮನ್ವಯ.